MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕಿನಲ್ಲಿ ಕೋಮುಲ್ ಅಭಿವೃದ್ಧಿಯ ಹೊಸ ಹಾದಿ. ಕೋಲಾರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಪ್ರಮುಖ ಅಂಗಸಂಸ್ಥೆಯಾದ ಕೋಮುಲ್ ಮುಳಬಾಗಿಲು ತಾಲೂಕಿನಲ್ಲಿ ಹಾಲು ಉತ್ಪಾದನೆ ಮತ್ತು ರೈತರ ಆರ್ಥಿಕ ಅಭಿವೃದ್ಧಿಗೆ ನೂತನ ಚೈತನ್ಯ ತುಂಬಿದೆ. ರೈತರ ಬೆನ್ನೆಲುಬಾಗಿ ನಿರ್ದೇಶಕರ ಸೇವೆ. ತಾಲೂಕಿನ ಪೂರ್ವ ಹಾಗೂ ಪಶ್ಚಿಮ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜ್ ಮತ್ತು ಬಿಬಿ ಶಾಮೇಗೌಡರವರು ರೈತರ ಹಿತಾಸಕ್ತಿಗಾಗಿ ಕೈಜೋಡಿಸಿ ರೈತರಿಂದ ರೈತರಿಗೆ ಸಮಗ್ರ ಅಭಿವೃದ್ಧಿ ಎಂಬ ಧ್ಯೇಯದೊಂದಿಗೆ ಹಾಲು ಉತ್ಪಾದನೆ ಕ್ಷೇತ್ರವನ್ನು ಬಲಪಡಿಸುವ ಗುರಿ ಹೊಂದಿದ್ದಾರೆ. ಇವರು ತಾಲೂಕಿನ ಗ್ರಾಮೀಣ ಹಾಲು ಉತ್ಪಾದಕರಿಗೆ ಪಶುಪಾಲನಾ ತಾಂತ್ರಿಕ ಮಾರ್ಗದರ್ಶನ, ಪಶು ಆಹಾರ ಸರಬರಾಜು, ಹಾಲಿನ ಗುಣಮಟ್ಟ ಸುಧಾರಣೆ ಮತ್ತು ಖರೀದಿ ವ್ಯವಸ್ಥೆಯಲ್ಲಿ ನೇರ ಸಹಕಾರ ನೀಡುತ್ತಿದ್ದಾರೆ. ಮಂಡಿಕಲ್ನಲ್ಲಿ ಹೊಸ ಕೋಮುಲ್ ಮಳಿಗೆ. ಕೋಮುಲ್ನ ನೂತನ ಉತ್ಪನ್ನ ಮಳಿಗೆ ಮಂಡಿಕಲ್ ಗ್ರಾಮದಲ್ಲಿ ಪ್ರಾರಂಭಗೊಂಡಿದ್ದು, ಹಾಲು, ಮೊಸರು, ತುಪ್ಪ, ಸಿಹಿ ಪದಾರ್ಥಗಳು ಹಾಗೂ ಖಾರ ತಿಂಡಿಗಳು ಸೇರಿದಂತೆ ಹಲವಾರು ಸ್ಥಳೀಯ ಉತ್ಪನ್ನಗಳನ್ನು ಗ್ರಾಹಕರಿಗೆ ಲಭ್ಯವಿರಿಸಲಾಯಿತು. ಈ ಮಳಿಗೆ ಮೂಲಕ ಗ್ರಾಮೀಣ ಮಹಿಳಾ ಸಹಕಾರ ಸಂಘಗಳಿಗೆ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಲಿದ್ದು, ರೈತರ ಹಾಲು ಉತ್ಪಾದನೆಯ ಮೌಲ್ಯವರ್ಧನೆಗೂ ಸಹಕಾರಿ ಆಗಲಿದೆ ಕಾಡೇನಹಳ್ಳಿ ನಾಗರಾಜ್ ಹಾಗೂ ಬಿವಿ ಶಾಮೇಗೌಡರವರು ಹೇಳಿದ್ದಾರೆ. ರೈತರು ಹಾಲು ಮಾರಾಟದಲ್ಲೇ ಸೀಮಿತವಾಗದೆ ಕೋಮುಲ್ನ ಮೌಲ್ಯವರ್ಧಿತ ಉತ್ಪನ್ನಗಳ ವಿತರಣೆ ಮತ್ತು ಮಾರಾಟದ ಭಾಗಿಯಾಗಬೇಕು. ನಮ್ಮ ಗುರಿ ರೈತರ ಆದಾಯ ದ್ವಿಗುಣಗೊಳಿಸುವುದು. ಮುಂದಿನ ಯೋಜನೆಗಳು ಪ್ರತಿ ಹಳ್ಳಿಗೂ ಶೀತಲೀಕರಣ ಘಟಕಗಳು ಸ್ಥಾಪನೆ, ಮಹಿಳಾ ಸ್ವಸಹಾಯ ಸಂಘಗಳ ಮೂಲಕ ಹಾಲು ಸಂಗ್ರಹ ಕೇಂದ್ರಗಳು, ಪಶುಪಾಲನಾ ತರಬೇತಿ ಶಿಬಿರಗಳು ಮತ್ತು ಆರೋಗ್ಯ ಶಿಬಿರಗಳ ಆಯೋಜನೆ. ಕೋಮುಲ್ನ ಈ ಪ್ರಯತ್ನಗಳು ಮುಳಬಾಗಿಲು ತಾಲೂಕಿನ ಹಾಲು ಉತ್ಪಾದಕರಿಗೆ ಸ್ಥಿರ ಆದಾಯ, ಉದ್ಯೋಗ ಮತ್ತು ಗ್ರಾಮೀಣ ಆರ್ಥಿಕ ಅಭಿವೃದ್ಧಿಗೆ ಹೊಸ ದಿಕ್ಕನ್ನು ನೀಡಲಿವೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ನಮಸ್ಕಾರ. ಈ ದಿನ ಮಂಡಿಕಲ್ ಗ್ರಾಮದಲ್ಲಿ ನಮ್ಮ ಕೋಲಾರ ಹಾಲು ಒಕ್ಕೂಟದ ಪಾರ್ಲರನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಕೋಲಾರ ಹಾಲು ಒಕ್ಕೂಟದಲ್ಲಿ ಈಗಾಗಲೇ ಎಲ್ಲ ಕಡೆ ಮಾರಾಟ ಮಾಡೋದಕ್ಕೆ ಪಾರ್ಲರ್ಗಳನ್ನು ಸ್ಥಾಪನೆ ಮಾಡಬೇಕು. ಮತ್ತು ಹಳ್ಳಿಗಾಡಿನಲ್ಲಿ ಕೂಡ ನಮ್ಮ ಕೋಲಾರ ಒಕ್ಕೂಟದ ಎಲ್ಲ ಪದಾರ್ಥಗಳು ಕೂಡ ದೊರಕುವಂಥ ರೀತಿಯಲ್ಲಿ ನಾವು ಇವತ್ತು ಹಳ್ಳಿಗಾಡಿನಲ್ಲಿ ಕೂಡ ಪಾರ್ಲರನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸುಮಾರು ಎಲ್ಲ ಕರ್ನಾಟಕದಾದ್ಯಂತ 500 ಪಾರ್ಲರ್ಗಳನ್ನು ಪ್ರಾರಂಭ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ. ಆ ಒಂದು ದೃಷ್ಟಿನಲ್ಲಿ ನಾವು ಕೂಡ ಎಲ್ಲ ಕಡೆ ಪಾರ್ಲರ್ಗಳನ್ನು ಸ್ಥಾಪನೆ ಮಾಡಿ ನಂದಿನಿ ಉತ್ಪನ್ನಗಳನ್ನು ಜನರಿಗೆ ತಲುಪಿಸೋ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೀವಿ. ಇವತ್ತು ಏನು ನಮ್ಮ ಪಶ್ಚಿಮ ಕ್ಷೇತ್ರದ ಡೈರೆಕ್ಟರ್ ಆದಂಥ ಸಾಮೇಗೌಡರ ಕ್ಷೇತ್ರದಲ್ಲಿ ಇವತ್ತು ಇದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಏನು ಇವತ್ತು ಈ ಪಾರ್ಲರ್ ಪ್ರಾರಂಭ ಮಾಡಿದ್ದೀವೋ ಈ ಸುತ್ತಮುತ್ತಲಿನ ಗ್ರಾಮಗಳಿಗೆ ಎಲ್ಲ ಕೂಡ ಇದರಿಂದ ಅನುಕೂಲ ಆಗ್ತದೆ. ಹಾಗೆಯೇ ಇದರ ಪ್ರಾರಂಭ ಮಾಡಿ ಇದರ ಮಾಲೀಕರಿಗೂ ಕೂಡ ಚೆನ್ನಾಗಿ ವ್ಯಾಪಾರ ಆಗಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ಪಾರ್ಲರ್ಗಳನ್ನು ಮತ್ತು ಔಟ್ಲೆಟ್ಗಳನ್ನು ಇವನ್ನೆಲ್ಲ ಕೂಡ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ, ಏನು ನಂದಿನಿ ನಮ್ಮ ರಾಜ್ಯದ ಒಂದು ಹೆಮ್ಮೆಯ ಹಾಲಿನ ಉತ್ಪನ್ನಗಳ ಕೇಂದ್ರ, ಈ ಒಂದು ನಾವು ಉಪಯೋಗಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲ ಜನರ ಕರ್ತವ್ಯ ಅಂತ ಹೇಳ್ತಾ, ಏನು ಈಗಾಗಲೇ ನಮ್ಮ ದೇಶದಲ್ಲೇ ನಂದಿನಿ ಎರಡನೇ ಸ್ಥಾನದಲ್ಲಿದೆ ಅನ್ನೋದು ಹೇಳೋದಕ್ಕೆ ಬಹಳ ಸಂತೋಷ ಆಗ್ತದೆ. ಜನರು ಕೂಡ ನಂದಿನಿ ಉತ್ಪನ್ನಗಳನ್ನೇ ಜಾಸ್ತಿ ಬಳಸಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಾಮಾಂತರ ಭಾಗದಲ್ಲಿ ಎಷ್ಟಿದೆ ಅಂತ, ಸಿಟಿಯಲ್ಲಿ ಎಷ್ಟಿದೆ, ಗ್ರಾಮಾಂತರ ಭಾಗದಲ್ಲಿ ಎಷ್ಟಾಗಿದೆ?
ಟೋಟಲ್ ಎಷ್ಟಪ್ಪ?
5 ಪಾರ್ಲರು, 15 ಫ್ರಾಂಚೈಸಿ, 15
5 ಪಾರ್ಲರು, 15 ಫ್ರಾಂಚೈಸು, 15 ಏಜೆಂಟು ಇಷ್ಟಿದೆ ಈಗ ಸದ್ಯಕ್ಕೆ.
15 ಏಜೆಂಟ್.
3000 ಲೀಟ್ರು ಹಾಲು ಹೋಗ್ತಾ ಇದೆ ಈ ಸದ್ಯಕ್ಕೆ. ಎಲ್ಲ ಕಡೆ ಮಾರಾಟ ಮಾಡಿದ್ರೇ ನಮಗೆ ಚೆನ್ನಾಗಾಗೋದು.
ಹಾಂ ಸರಿ ಸರ್, ಹೇಳಿ.
ಇವತ್ತಿನ ದಿನ ನಮ್ಮ ಭಾಗದ ಮಂಡಿಕಲ್ ಗ್ರಾಮದಲ್ಲಿ ಏನು ಈ ಒಂದು ನಂದಿನಿ ಪಾರ್ಲರನ್ನು ಓಪನ್ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರ ಬಿಂದು ಇರ್ತಕ್ಕಂಥ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಹಾಗೂ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಾಗರಾಜಣ್ಣವರೇ, ಅದೇ ರೀತಿ ನಮ್ಮ ನಂಜನಗೌಡ್ರೆ, ನಮ್ಮ ಮುಳಬಾಗಿಲು ತಾಲೂಕಿನ ನಮ್ಮ EO ಆಗಿರ್ತಕ್ಕಂಥ ನಮ್ಮ ರವಿಯಣ್ಣವರೇ, ನಮ್ಮ ಹನುಮಂತಣ್ಣವರೇ, ನಮ್ಮ ರವಿ, ಮಂಜು, ನಮ್ಮ ಪೆಳ್ಳಪ್ಪ ಎಲ್ಲ ನಮ್ಮ ಈ ಭಾಗದ ಅಧ್ಯಕ್ಷರು ಸಹ ಬಂದಿದ್ದಾರೆ, ಕಾರ್ಯದರ್ಶಿಗಳು ಬಂದಿದ್ದಾರೆ. ಅದೇ ರೀತಿ ಇವತ್ತಿನ ದಿನ ಏನು ಪ್ರಾರಂಭ ಮಾಡಿದ್ದೀವಿ, ಇದು ಒಂದು ಒಳ್ಳೆಯ ಶುಭ ಸೂಚನೆ. ಯಾಕಂದರೆ ಈ ಭಾಗದಲ್ಲಿ ಇದು ಫಸ್ಟ್ ಟೈಮ್ ಅನಿಸುತ್ತೆ ಅಲ್ವಣ್ಣ, ಈ ಭಾಗದಲ್ಲಿ ಇದು ಫಸ್ಟ್ ಟೈಮ್ ಆಗಿದೆ. ಇದರ ಒಂದು ಪ್ರಯುಕ್ತ ಒಂದು ಒಳ್ಳೆಯ ರೀತಿಯಲ್ಲಿ ಇಲ್ಲಿ ವ್ಯಾಪಾರ ಆಗಿ ಎಲ್ಲ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೂ ಸಹ ಇದರ ಒಂದು ವ್ಯವಸ್ಥಿತವಾಗಿ ಏನು ಮುಂದಿನ ದಿನಗಳಲ್ಲೂ ಸಹ ಬೇರೆ ಒಂದು ಹಳ್ಳಿಗಳಲ್ಲೂ ಸಹ ಈ ಒಂದು ಪಾರ್ಲರ್ಗಳನ್ನು ಹೆಚ್ಚಿನ ರೀತಿಯಲ್ಲಿ ಓಪನ್ ಮಾಡಿ ಒಂದು ಒಳ್ಳೆಯ, ಯಾಕಂದರೆ ರೈತರ ಒಂದು ಇದು ರೈತರಿಗೆ ಹೋಗುವಂಥ ಒಂದು ಕಾರ್ಯಕ್ರಮನ ಹೇಳ್ಬೇಕಂದ್ರೆ ರೈತರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಏನು ಇವತ್ತಿನ ದಿನ ಏನು ನೈಜವಾದ ಒಂದು ಪರಿಶುದ್ಧವಾದ ಒಂದು ತುಪ್ಪದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಉತ್ಪನ್ನಗಳು ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಇರ್ತವೆ. ಇದರ ಟೇಸ್ಟು ಜನಗಳಿಗೆ ಗೊತ್ತಾದರೆ ಬಹುಶಃ ಬೇರೆ ಒಂದು ಯಾವುದೇ ಒಂದು ಮಳಿಗೆಗಳಿಗೆ ಹೋಗೋದಿಲ್ಲ ಅಂತ ಸಹ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೀನಿ. ಯಾಕಂದರೆ ಈಗಾಗಲೇ ತಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ, ಮೈಸೂರು ಪಾಕಿಂದ ಹಿಡಿದು ಏನು ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಪೇಡಾಗಳು ಸುಮಾರು ಈಗಾಗಲೇ ಹೆಚ್ಚಿನ ರೀತಿಯಲ್ಲಿ ಉತ್ಪನ್ನಗಳನ್ನು ತಯಾರಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳೆಲ್ಲರೂ ಸಹ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ವಹಿವಾಟಾಗಲಿ, ಒಂದು ಒಳ್ಳೆಯ ವ್ಯಾಪಾರ ಆಗಿ ನಮ್ಮ ಸಂಸ್ಥೆಗೂ ಸಹ ಒಳ್ಳೆಯ ಹೆಸರು ಬರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರ ಒಂದು ಈ ಭಾಗದ ಎಲ್ಲ ಜನರ ಒಂದು ಆಶೀರ್ವಾದನೂ ಸಹ ಈ ಒಂದು ಮಳಿಗೆ ಮೇಲೆ ಇರಲಿ. ಎಲ್ಲ ರೀತಿಯಲ್ಲೂ ಸಹ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಮಳಿಗೆಗಳನ್ನು ಇನ್ನೂ ಹೆಚ್ಚಿಗೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ರಮೇಶಣ್ಣ ಬನ್ನಿ ಈ ಕಡೆ.